ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನವರಾತ್ರಿಯ ಎರಡನೇ ದಿನ. ನಾವು ದೇವಿಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ದೇವಿ ಪಾರ್ವತಿ ಬ್ರಹ್ಮಚಾರಿಣಿ ಹೇಗಾದಳು ಎಂದು ತಿಳಿದುಕೊಳ್ಳೋಣ. ಸತೀದೇವಿಯೇ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಹಿಮಾಲಯದಲ್ಲಿದ್ದಂತಹ ಪುಟ್ಟ ಪಾರ್ವತಿಗೆ ನಾರದ ಮುನಿಗಳು ತನ್ನ ಜೀವನದ ಉದ್ದೇಶಗಳು ಹಾಗೂ ಶಿವನನ್ನು ಮದುವೆಯಾಗಬೇಕು ಎಂದು ಉಪದೇಶ ಮಾಡುತ್ತಾರೆ. ನಾರದರ ಉಪದೇಶದಂತೆ ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸಲು ಪ್ರಾರಂಭಿಸುತ್ತಾಳೆ. ಹಲವಾರು ವರ್ಷಗಳ ಕಾಲ ಹಣ್ಣುಗಳು ಮತ್ತು ಎಲೆಯನ್ನು ಮಾತ್ರ ಸೇವಿಸುತ್ತಾಳೆ. ನಂತರ ಒಣಗಿದ ಬಿಲ್ವಪತ್ರ ಎಲೆಯನ್ನು ಮಾತ್ರ ಸೇವಿಸುತ್ತಾಳೆ. ಅನಂತರದಲ್ಲಿ ಎಲೆಗಳನ್ನು ಸೇವಿಸುವುದು ನಿಲ್ಲಿಸಿ ಕಠಿಣ ತಪಸ್ಸನ್ನು ಆಚರಿಸುತ್ತಾಳೆ. ಆಕೆಯ ಈ ಕಠಿಣ ತಪಸ್ಸಿಗೆ ಶಿವನು ಒಲಿಯುತ್ತಾನೆ. ಬ್ರಹ್ಮವೆಂದರೆ ತಪಸ್ಸು, ಚಾರಿಣಿ ಎಂದರೆ ನಡೆಸುವವರು. ಶಿವನಿಗಾಗಿ ಕಠಿಣ ತಪಸ್ಸನ್ನು ಆಚರಿಸಿದ್ದಕ್ಕಾಗಿ ದೇವಿ ಪಾರ್ವತಿಗೆ ಬ್ರಹ್ಮಚಾರಿಣಿ ಎಂದು ಹೆಸರು ಬರುತ್ತದೆ. ಧನ್ಯವಾದಗಳು.